ಮಾತ್ರ ಅಲ್ಲ, ನಟ ವಿಜಯ್ ಬರ್ತಾರೆ ಅಂತಂದ್ರೆ ಅಕ್ಕ ಪಕ್ಕದ ಗ್ರಾಮ, ಅಕ್ಕ ಪಕ್ಕದ ಹಳ್ಳಿಗಳು, ಸುತ್ತಮುತ್ತಲಿನ 3-4 ಹಳ್ಳಿಗಳಿಂದ ಜನ ಆಗಮಿಸ್ತಾರೆ. ಇಲ್ಲಿ ಬಂದಿರೋದು 7 ಜಿಲ್ಲೆಗಳಿಂದ ಅಭಿಮಾನಿಗಳ ಪಡೆನೇ ಬಂದಿತ್ತು ಅನ್ನುವಂತ ಮಾಹಿತಿ. ತಮ್ಮ ನೆಚ್ಚಿನ ನಟನನ್ನ ನೋಡೋದಕ್ಕೆ, ವಿಜಯ್ ತಳಪತಿಯನ್ನ ನೋಡೋದಕ್ಕೆ 2 ಲಕ್ಷ ಜನ ಜಮಾಯಿಸಿದ್ರು. ಕೇವಲ ಕರೂರಿನವರು ಮಾತ್ರ ಅಲ್ಲ, ಅಕ್ಕಪಕ್ಕದ ಒಂದಷ್ಟು ಜಿಲ್ಲೆಗಳಿಂದಲೂ ಕೂಡ ಅನೇಕರು ಆಗಮಿಸಿದ್ರು. ಯಾವಾಗ ಡಿಲೇ ಆಗ್ತಾ ಹೋಯ್ತೋ ಆಗ ಸರ್ವೇ ಸಾಮಾನ್ಯವಾಗಿ ಇನ್ನಷ್ಟು ಲೇಟ್ ಆಗುತ್ತಂತೆ, ಬರೋದಕ್ಕೆ ಸಮಯ ಇದ್ರೆ ಅಕ್ಕಪಕ್ಕದ ಜಿಲ್ಲೆಯವರು ಕೂಡ ಬಂದ್ಬಿಡ್ತಾರೆ ನೋಡಬೇಕು ಅನ್ನುವಂತ ಕಾರಣಕ್ಕಾಗಿ. ಅವ್ರೇನ್ ಮಾತಾಡ್ತಾರೆ ಅಥವಾ ರಾಜಕೀಯ ಹಿತಾಸಕ್ತಿಗಾಗಿ ಅಲ್ಲದೆ ಇದ್ರು ಕೂಡ ನಟನನ್ನ ನೋಡಬೇಕು ಅನ್ನುವಂತ ಕಾರಣಕ್ಕಾದ್ರೂ ಕೂಡ ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕಿತ್ತಲ್ವಾ ಅನ್ನುವಂತ ಪ್ರಶ್ನೆ. ಎಷ್ಟು ಜನ ಬಂದಿದ್ದಾರೆ, ಇನ್ನೆಷ್ಟು ಜನ ಆಗಮಿಸುವಂತ ನಿರೀಕ್ಷೆ ಇದೆ? 1 ಗಂಟೆ ಎಕ್ಸ್ಟ್ರಾ ಆದ್ರೂ ಕೂಡ ಆಗಮಿಸುವಂತ ಈ ಅಭಿಮಾನಿಗಳ ಸಂಖ್ಯೆಯಲ್ಲಿ ಹೆಚ್ಚಳ ಆಗ್ತಾನೆ ಹೋಯ್ತು. ಅದನ್ನ ಗಮನಿಸಬೇಕಾದಂತ ಈ ಆಯೋಜಕರು ಅದನ್ನ ಸಂಬಂಧಪಟ್ಟವ್ರಿಗೆ ಹೇಳಬೇಕಿತ್ತು, ಅಧಿಕಾರಿಗಳಿಗೆ ಹೇಳಬೇಕಿತ್ತು, ಜೊತೆಗೆ ವ್ಯವಸ್ಥೆಗಳನ್ನ ಮಾಡ್ಕೊಳ್ಬೇಕಿತ್ತು, ಭದ್ರತೆಗಳನ್ನ ಹೆಚ್ಚಿಸ್ಕೊಳ್ಬೇಕಿತ್ತು. ವಿಜಯನ ನೋಡೋದಕ್ಕೆ ಅಕ್ಕಪಕ್ಕದ ಜಿಲ್ಲೆಗಳಿಂದಲೂ ಕೂಡ ಎಲ್ಲಾ ಸೇರಿ ಒಟ್ಟು 2 ಲಕ್ಷ ಜನ ಅಲ್ಲಿ ಬಂದಿದ್ದು. ನಿರೀಕ್ಷೆ ಮಾಡಿದ 10,000, 10ರಿಂದ 15 ಮ್ಯಾಕ್ಸಿಮಮ್ ಬರ್ಬೋದು ಅಂತ. ಅದು ಆ ರಸ್ತೆ ಇರೋದು ಕೇವಲ ಒಂದು 10ರಿಂದ 12 ಅಡಿ ಅಷ್ಟೇ ರಸ್ತೆ ಇರೋದು, ಸಣ್ಣ ರಸ್ತೆ, ಕಿರಿದಾದಂತ ರಸ್ತೆ. ಆ ರಸ್ತೆಯಲ್ಲಿ ಆಂಬ್ಯುಲೆನ್ಸ್ ಬರೋದಕ್ಕೂ ಒದ್ದಾಡಿದ್ದನ್ನ ನಾವು ಗಮನಿಸಿದ್ವಿ ಯಾವ ರೀತಿ ಆಗಿದೆ ಅಂತ. ಅಲ್ಲಿ 2 ಲಕ್ಷ ಜನ ಅಂತಂದ್ರೆ ಎಲ್ಲ ಮಾತ್ರ ಅಲ್ಲ, ನಟ ವಿಜಯ್ ಬರ್ತಾರೆ ಅಂತಂದ್ರೆ ಅಕ್ಕ ಪಕ್ಕದ ಗ್ರಾಮ, ಅಕ್ಕ ಪಕ್ಕದ ಹಳ್ಳಿಗಳು, ಸುತ್ತಮುತ್ತಲಿನ 3-4 ಹಳ್ಳಿಗಳಿಂದ ಜನ ಆಗಮಿಸ್ತಾರೆ. ಇಲ್ಲಿ ಬಂದಿರೋದು 7 ಜಿಲ್ಲೆಗಳಿಂದ ಅಭಿಮಾನಿಗಳ ಪಡೆನೇ ಬಂದಿತ್ತು ಅನ್ನುವಂತ ಮಾಹಿತಿ. ತಮ್ಮ ನೆಚ್ಚಿನ ನಟನನ್ನ ನೋಡೋದಕ್ಕೆ, ವಿಜಯ್ ತಳಪತಿಯನ್ನ ನೋಡೋದಕ್ಕೆ 2 ಲಕ್ಷ ಜನ ಜಮಾಯಿಸಿದ್ರು. ಕೇವಲ ಕರೂರಿನವರು ಮಾತ್ರ ಅಲ್ಲ, ಅಕ್ಕಪಕ್ಕದ ಒಂದಷ್ಟು ಜಿಲ್ಲೆಗಳಿಂದಲೂ ಕೂಡ ಅನೇಕರು ಆಗಮಿಸಿದ್ರು. ಯಾವಾಗ ಡಿಲೇ ಆಗ್ತಾ ಹೋಯ್ತೋ ಆಗ ಸರ್ವೇ ಸಾಮಾನ್ಯವಾಗಿ ಇನ್ನಷ್ಟು ಲೇಟ್ ಆಗುತ್ತಂತೆ, ಬರೋದಕ್ಕೆ ಸಮಯ ಇದ್ರೆ ಅಕ್ಕಪಕ್ಕದ ಜಿಲ್ಲೆಯವರು ಕೂಡ ಬಂದ್ಬಿಡ್ತಾರೆ ನೋಡಬೇಕು ಅನ್ನುವಂತ ಕಾರಣಕ್ಕಾಗಿ. ಅವ್ರೇನ್ ಮಾತಾಡ್ತಾರೆ ಅಥವಾ ರಾಜಕೀಯ ಹಿತಾಸಕ್ತಿಗಾಗಿ ಅಲ್ಲದೆ ಇದ್ರು ಕೂಡ ನಟನನ್ನ ನೋಡಬೇಕು ಅನ್ನುವಂತ ಕಾರಣಕ್ಕಾದ್ರೂ ಕೂಡ ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕಿತ್ತಲ್ವಾ ಅನ್ನುವಂತ ಪ್ರಶ್ನೆ. ಎಷ್ಟು ಜನ ಬಂದಿದ್ದಾರೆ, ಇನ್ನೆಷ್ಟು ಜನ ಆಗಮಿಸುವಂತ ನಿರೀಕ್ಷೆ ಇದೆ? 1 ಗಂಟೆ ಎಕ್ಸ್ಟ್ರಾ ಆದ್ರೂ ಕೂಡ ಆಗಮಿಸುವಂತ ಈ ಅಭಿಮಾನಿಗಳ ಸಂಖ್ಯೆಯಲ್ಲಿ ಹೆಚ್ಚಳ ಆಗ್ತಾನೆ ಹೋಯ್ತು. ಅದನ್ನ ಗಮನಿಸಬೇಕಾದಂತ ಈ ಆಯೋಜಕರು ಅದನ್ನ ಸಂಬಂಧಪಟ್ಟವ್ರಿಗೆ ಹೇಳಬೇಕಿತ್ತು, ಅಧಿಕಾರಿಗಳಿಗೆ ಹೇಳಬೇಕಿತ್ತು, ಜೊತೆಗೆ ವ್ಯವಸ್ಥೆಗಳನ್ನ ಮಾಡ್ಕೊಳ್ಬೇಕಿತ್ತು, ಭದ್ರತೆಗಳನ್ನ ಹೆಚ್ಚಿಸ್ಕೊಳ್ಬೇಕಿತ್ತು. ವಿಜಯನ ನೋಡೋದಕ್ಕೆ ಅಕ್ಕಪಕ್ಕದ ಜಿಲ್ಲೆಗಳಿಂದಲೂ ಕೂಡ ಎಲ್ಲಾ ಸೇರಿ ಒಟ್ಟು 2 ಲಕ್ಷ ಜನ ಅಲ್ಲಿ ಬಂದಿದ್ದು. ನಿರೀಕ್ಷೆ ಮಾಡಿದ 10,000, 10ರಿಂದ 15 ಮ್ಯಾಕ್ಸಿಮಮ್ ಬರ್ಬೋದು ಅಂತ. ಅದು ಆ ರಸ್ತೆ ಇರೋದು ಕೇವಲ ಒಂದು 10ರಿಂದ 12 ಅಡಿ ಅಷ್ಟೇ ರಸ್ತೆ ಇರೋದು, ಸಣ್ಣ ರಸ್ತೆ, ಕಿರಿದಾದಂತ ರಸ್ತೆ. ಆ ರಸ್ತೆಯಲ್ಲಿ ಆಂಬ್ಯುಲೆನ್ಸ್ ಬರೋದಕ್ಕೂ ಒದ್ದಾಡಿದ್ದನ್ನ ನಾವು ಗಮನಿಸಿದ್ವಿ ಯಾವ ರೀತಿ ಆಗಿದೆ ಅಂತ. ಅಲ್ಲಿ 2 ಲಕ್ಷ ಜನ ಅಂತಂದ್ರೆ ಎಲ್ಲ ಮಾತ್ರ ಅಲ್ಲ, ನಟ ವಿಜಯ್ ಬರ್ತಾರೆ ಅಂತಂದ್ರೆ ಅಕ್ಕ ಪಕ್ಕದ ಗ್ರಾಮ, ಅಕ್ಕ ಪಕ್ಕದ ಹಳ್ಳಿಗಳು, ಸುತ್ತಮುತ್ತಲಿನ 3-4 ಹಳ್ಳಿಗಳಿಂದ ಜನ ಆಗಮಿಸ್ತಾರೆ. ಇಲ್ಲಿ ಬಂದಿರೋದು 7 ಜಿಲ್ಲೆಗಳಿಂದ ಅಭಿಮಾನಿಗಳ ಪಡೆನೇ ಬಂದಿತ್ತು ಅನ್ನುವಂತ ಮಾಹಿತಿ. ತಮ್ಮ ನೆಚ್ಚಿನ ನಟನನ್ನ ನೋಡೋದಕ್ಕೆ, ವಿಜಯ್ ತಳಪತಿಯನ್ನ ನೋಡೋದಕ್ಕೆ 2 ಲಕ್ಷ ಜನ ಜಮಾಯಿಸಿದ್ರು. ಕೇವಲ ಕರೂರಿನವರು ಮಾತ್ರ ಅಲ್ಲ, ಅಕ್ಕಪಕ್ಕದ ಒಂದಷ್ಟು ಜಿಲ್ಲೆಗಳಿಂದಲೂ ಕೂಡ ಅನೇಕರು ಆಗಮಿಸಿದ್ರು. ಯಾವಾಗ ಡಿಲೇ ಆಗ್ತಾ ಹೋಯ್ತೋ ಆಗ ಸರ್ವೇ ಸಾಮಾನ್ಯವಾಗಿ ಇನ್ನಷ್ಟು ಲೇಟ್ ಆಗುತ್ತಂತೆ, ಬರೋದಕ್ಕೆ ಸಮಯ ಇದ್ರೆ ಅಕ್ಕಪಕ್ಕದ ಜಿಲ್ಲೆಯವರು ಕೂಡ ಬಂದ್ಬಿಡ್ತಾರೆ ನೋಡಬೇಕು ಅನ್ನುವಂತ ಕಾರಣಕ್ಕಾಗಿ. ಅವ್ರೇನ್ ಮಾತಾಡ್ತಾರೆ ಅಥವಾ ರಾಜಕೀಯ ಹಿತಾಸಕ್ತಿಗಾಗಿ ಅಲ್ಲದೆ ಇದ್ರು ಕೂಡ ನಟನನ್ನ ನೋಡಬೇಕು ಅನ್ನುವಂತ ಕಾರಣಕ್ಕಾದ್ರೂ ಕೂಡ ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕಿತ್ತಲ್ವಾ ಅನ್ನುವಂತ ಪ್ರಶ್ನೆ. ಎಷ್ಟು ಜನ ಬಂದಿದ್ದಾರೆ, ಇನ್ನೆಷ್ಟು ಜನ ಆಗಮಿಸುವಂತ ನಿರೀಕ್ಷೆ ಇದೆ? ಒಂದು ಗಂಟೆ ಎಕ್ಸ್ಟ್ರಾ ಆದ್ರೂ ಕೂಡ ಆಗಮಿಸುವಂತ ಈ ಅಭಿಮಾನಿಗಳ ಸಂಖ್ಯೆಯಲ್ಲಿ ಹೆಚ್ಚಳ ಆಗ್ತಾನೆ ಹೋಯ್ತು. ಅದನ್ನ ಗಮನಿಸಬೇಕಾದಂತ ಈ ಆಯೋಜಕರು ಅದನ್ನ ಸಂಬಂಧಪಟ್ಟವ್ರಿಗೆ ಹೇಳಬೇಕಿತ್ತು, ಅಧಿಕಾರಿಗಳಿಗೆ ಹೇಳಬೇಕಿತ್ತು, ಜೊತೆಗೆ ವ್ಯವಸ್ಥೆಗಳನ್ನ ಮಾಡ್ಕೊಳ್ಬೇಕಿತ್ತು, ಭದ್ರತೆಗಳನ್ನ ಹೆಚ್ಚಿಸ್ಕೊಳ್ಬೇಕಿತ್ತು. ವಿಜಯನ ನೋಡೋದಕ್ಕೆ ಅಕ್ಕಪಕ್ಕದ ಜಿಲ್ಲೆಗಳಿಂದಲೂ ಕೂಡ ಎಲ್ಲಾ ಸೇರಿ ಒಟ್ಟು 2 ಲಕ್ಷ ಜನ ಅಲ್ಲಿ ಬಂದಿದ್ದು. ನಿರೀಕ್ಷೆ ಮಾಡಿದ 10,000, 10ರಿಂದ 15 ಮ್ಯಾಕ್ಸಿಮಮ್ ಬರ್ಬೋದು ಅಂತ. ಅದು ಆ ರಸ್ತೆ ಇರೋದು ಕೇವಲ ಒಂದು 10ರಿಂದ 12 ಅಡಿ ಅಷ್ಟೇ ರಸ್ತೆ ಇರೋದು, ಸಣ್ಣ ರಸ್ತೆ, ಕಿರಿದಾದಂತ ರಸ್ತೆ. ಆ ರಸ್ತೆಯಲ್ಲಿ ಆಂಬ್ಯುಲೆನ್ಸ್ ಬರೋದಕ್ಕೂ ಒದ್ದಾಡಿದ್ದನ್ನ ನಾವು ಗಮನಿಸಿದ್ವಿ ಯಾವ ರೀತಿ ಆಗಿದೆ ಅಂತ. ಅಲ್ಲಿ 2 ಲಕ್ಷ ಜನ ಅಂತಂದ್ರೆ ಎಲ್ಲ ಮಾತ್ರ ಅಲ್ಲ, ನಟ ವಿಜಯ್ ಬರ್ತಾರೆ ಅಂತಂದ್ರೆ ಅಕ್ಕ ಪಕ್ಕದ ಗ್ರಾಮ, ಅಕ್ಕ ಪಕ್ಕದ ಹಳ್ಳಿಗಳು, ಸುತ್ತಮುತ್ತಲಿನ 3-4 ಹಳ್ಳಿಗಳಿಂದ ಜನ ಆಗಮಿಸ್ತಾರೆ. ಇಲ್ಲಿ ಬಂದಿರೋದು 7 ಜಿಲ್ಲೆಗಳಿಂದ ಅಭಿಮಾನಿಗಳ ಪಡೆನೇ ಬಂದಿತ್ತು ಅನ್ನುವಂತ ಮಾಹಿತಿ. ತಮ್ಮ ನೆಚ್ಚಿನ ನಟನನ್ನ ನೋಡೋದಕ್ಕೆ, ವಿಜಯ್ ತಳಪತಿಯನ್ನ ನೋಡೋದಕ್ಕೆ 2 ಲಕ್ಷ ಜನ ಜಮಾಯಿಸಿದ್ರು. ಕೇವಲ ಕರೂರಿನವರು ಮಾತ್ರ ಅಲ್ಲ, ಅಕ್ಕಪಕ್ಕದ ಒಂದಷ್ಟು ಜಿಲ್ಲೆಗಳಿಂದಲೂ ಕೂಡ ಅನೇಕರು ಆಗಮಿಸಿದ್ರು. ಯಾವಾಗ ಡಿಲೇ ಆಗ್ತಾ ಹೋಯ್ತೋ ಆಗ ಸರ್ವೇ ಸಾಮಾನ್ಯವಾಗಿ ಇನ್ನಷ್ಟು ಲೇಟ್ ಆಗುತ್ತಂತೆ, ಬರೋದಕ್ಕೆ ಸಮಯ ಇದ್ರೆ ಅಕ್ಕಪಕ್ಕದ ಜಿಲ್ಲೆಯವರು ಕೂಡ ಬಂದ್ಬಿಡ್ತಾರೆ ನೋಡಬೇಕು ಅನ್ನುವಂತ ಕಾರಣಕ್ಕಾಗಿ. ಅವ್ರೇನ್ ಮಾತಾಡ್ತಾರೆ ಅಥವಾ ರಾಜಕೀಯ ಹಿತಾಸಕ್ತಿಗಾಗಿ ಅಲ್ಲದೆ ಇದ್ರು ಕೂಡ ನಟನನ್ನ ನೋಡಬೇಕು ಅನ್ನುವಂತ ಕಾರಣಕ್ಕಾದ್ರೂ ಕೂಡ ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕಿತ್ತಲ್ವಾ ಅನ್ನುವಂತ ಪ್ರಶ್ನೆ. ಎಷ್ಟು ಜನ ಬಂದಿದ್ದಾರೆ, ಇನ್ನೆಷ್ಟು ಜನ ಆಗಮಿಸುವಂತ ನಿರೀಕ್ಷೆ ಇದೆ? ಒಂದು ಗಂಟೆ ಎಕ್ಸ್ಟ್ರಾ ಆದ್ರೂ ಕೂಡ ಆಗಮಿಸುವಂತ ಈ ಅಭಿಮಾನಿಗಳ ಸಂಖ್ಯೆಯಲ್ಲಿ ಹೆಚ್ಚಳ ಆಗ್ತಾನೆ ಹೋಯ್ತು. ಅದನ್ನ ಗಮನಿಸಬೇಕಾದಂತ ಈ ಆಯೋಜಕರು ಅದನ್ನ ಸಂಬಂಧಪಟ್ಟವ್ರಿಗೆ ಹೇಳಬೇಕಿತ್ತು, ಅಧಿಕಾರಿಗಳಿಗೆ ಹೇಳಬೇಕಿತ್ತು, ಜೊತೆಗೆ ವ್ಯವಸ್ಥೆಗಳನ್ನ ಮಾಡ್ಕೊಳ್ಬೇಕಿತ್ತು, ಭದ್ರತೆಗಳನ್ನ ಹೆಚ್ಚಿಸ್ಕೊಳ್ಬೇಕಿತ್ತು. ವಿಜಯನ ನೋಡೋದಕ್ಕೆ ಅಕ್ಕಪಕ್ಕದ ಜಿಲ್ಲೆಗಳಿಂದಲೂ ಕೂಡ ಎಲ್ಲಾ ಸೇರಿ ಒಟ್ಟು 2 ಲಕ್ಷ ಜನ ಅಲ್ಲಿ ಬಂದಿದ್ದು. ನಿರೀಕ್ಷೆ ಮಾಡಿದ 10,000, 10ರಿಂದ 15 ಮ್ಯಾಕ್ಸಿಮಮ್ ಬರ್ಬೋದು ಅಂತ. ಅದು ಆ ರಸ್ತೆ ಇರೋದು ಕೇವಲ ಒಂದು 10ರಿಂದ 12 ಅಡಿ ಅಷ್ಟೇ ರಸ್ತೆ ಇರೋದು, ಸಣ್ಣ ರಸ್ತೆ, ಕಿರಿದಾದಂತ ರಸ್ತೆ. ಆ ರಸ್ತೆಯಲ್ಲಿ ಆಂಬ್ಯುಲೆನ್ಸ್ ಬರೋದಕ್ಕೂ ಒದ್ದಾಡಿದ್ದನ್ನ ನಾವು ಗಮನಿಸಿದ್ವಿ ಯಾವ ರೀತಿ ಆಗಿದೆ ಅಂತ. ಅಲ್ಲಿ 2 ಲಕ್ಷ ಜನ ಅಂತಂದ್ರೆ ಮಾತ್ರ ಅಲ್ಲ, ನಟ ವಿಜಯ್ ಬರ್ತಾರೆ ಅಂತಂದ್ರೆ ಅಕ್ಕ ಪಕ್ಕದ ಗ್ರಾಮ, ಅಕ್ಕ ಪಕ್ಕದ ಹಳ್ಳಿಗಳು, ಸುತ್ತಮುತ್ತಲಿನ 3-4 ಹಳ್ಳಿಗಳಿಂದ ಜನ ಆಗಮಿಸ್ತಾರೆ. ಇಲ್ಲಿ ಬಂದಿರೋದು 7 ಜಿಲ್ಲೆಗಳಿಂದ ಅಭಿಮಾನಿಗಳ ಪಡೆನೇ ಬಂದಿತ್ತು ಅನ್ನುವಂತ ಮಾಹಿತಿ. ತಮ್ಮ ನೆಚ್ಚಿನ ನಟನನ್ನ ನೋಡೋದಕ್ಕೆ, ವಿಜಯ್ ತಳಪತಿಯನ್ನ ನೋಡೋದಕ್ಕೆ 2 ಲಕ್ಷ ಜನ ಜಮಾಯಿಸಿದ್ರು. ಕೇವಲ ಕರೂರಿನವರು ಮಾತ್ರ ಅಲ್ಲ, ಅಕ್ಕಪಕ್ಕದ ಒಂದಷ್ಟು ಜಿಲ್ಲೆಗಳಿಂದಲೂ ಕೂಡ ಅನೇಕರು ಆಗಮಿಸಿದ್ರು. ಯಾವಾಗ ಡಿಲೇ ಆಗ್ತಾ ಹೋಯ್ತೋ ಆಗ ಸರ್ವೇ ಸಾಮಾನ್ಯವಾಗಿ ಇನ್ನಷ್ಟು ಲೇಟ್ ಆಗುತ್ತಂತೆ, ಬರೋದಕ್ಕೆ ಸಮಯ ಇದ್ರೆ ಅಕ್ಕಪಕ್ಕದ ಜಿಲ್ಲೆಯವರು ಕೂಡ ಬಂದ್ಬಿಡ್ತಾರೆ ನೋಡಬೇಕು ಅನ್ನುವಂತ ಕಾರಣಕ್ಕಾಗಿ. ಅವ್ರೇನ್ ಮಾತಾಡ್ತಾರೆ ಅಥವಾ ರಾಜಕೀಯ ಹಿತಾಸಕ್ತಿಗಾಗಿ ಅಲ್ಲದೆ ಇದ್ರು ಕೂಡ ನಟನನ್ನ ನೋಡಬೇಕು ಅನ್ನುವಂತ ಕಾರಣಕ್ಕಾದ್ರೂ ಕೂಡ ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕಿತ್ತಲ್ವಾ ಅನ್ನುವಂತ ಪ್ರಶ್ನೆ. ಎಷ್ಟು ಜನ ಬಂದಿದ್ದಾರೆ, ಇನ್ನೆಷ್ಟು ಜನ ಆಗಮಿಸುವಂತ ನಿರೀಕ್ಷೆ ಇದೆ? 1 ಗಂಟೆ ಎಕ್ಸ್ಟ್ರಾ ಆದ್ರೂ ಕೂಡ ಆಗಮಿಸುವಂತ ಈ ಅಭಿಮಾನಿಗಳ ಸಂಖ್ಯೆಯಲ್ಲಿ ಹೆಚ್ಚಳ ಆಗ್ತಾನೆ ಹೋಯ್ತು. ಅದನ್ನ ಗಮನಿಸಬೇಕಾದಂತ ಈ ಆಯೋಜಕರು ಅದನ್ನ ಸಂಬಂಧಪಟ್ಟವ್ರಿಗೆ ಹೇಳಬೇಕಿತ್ತು, ಅಧಿಕಾರಿಗಳಿಗೆ ಹೇಳಬೇಕಿತ್ತು, ಜೊತೆಗೆ ವ್ಯವಸ್ಥೆಗಳನ್ನ ಮಾಡ್ಕೊಳ್ಬೇಕಿತ್ತು, ಭದ್ರತೆಗಳನ್ನ ಹೆಚ್ಚಿಸ್ಕೊಳ್ಬೇಕಿತ್ತು. ವಿಜಯನ ನೋಡೋದಕ್ಕೆ ಅಕ್ಕಪಕ್ಕದ ಜಿಲ್ಲೆಗಳಿಂದಲೂ ಕೂಡ ಎಲ್ಲಾ ಸೇರಿ ಒಟ್ಟು 2 ಲಕ್ಷ ಜನ ಅಲ್ಲಿ ಬಂದಿದ್ದು. ನಿರೀಕ್ಷೆ ಮಾಡಿದ 10,000, 10ರಿಂದ 15 ಮ್ಯಾಕ್ಸಿಮಮ್ ಬರ್ಬೋದು ಅಂತ. ಅದು ಆ ರಸ್ತೆ ಇರೋದು ಕೇವಲ ಒಂದು 10ರಿಂದ 12 ಅಡಿ ಅಷ್ಟೇ ರಸ್ತೆ ಇರೋದು, ಸಣ್ಣ ರಸ್ತೆ, ಕಿರಿದಾದಂತ ರಸ್ತೆ. ಆ ರಸ್ತೆಯಲ್ಲಿ ಆಂಬ್ಯುಲೆನ್ಸ್ ಬರೋದಕ್ಕೂ ಒದ್ದಾಡಿದ್ದನ್ನ ನಾವು ಗಮನಿಸಿದ್ವಿ ಯಾವ ರೀತಿ ಆಗಿದೆ ಅಂತ. ಅಲ್ಲಿ 2 ಲಕ್ಷ ಜನ ಅಂತಂದ್ರೆ ಎಲ್ಲ ಮಾತ್ರ ಅಲ್ಲ, ನಟ ವಿಜಯ್ ಬರ್ತಾರೆ ಅಂತಂದ್ರೆ ಅಕ್ಕ ಪಕ್ಕದ ಗ್ರಾಮ, ಅಕ್ಕ ಪಕ್ಕದ ಹಳ್ಳಿಗಳು, ಸುತ್ತಮುತ್ತಲಿನ 3-4 ಹಳ್ಳಿಗಳಿಂದ ಜನ ಆಗಮಿಸ್ತಾರೆ. ಇಲ್ಲಿ ಬಂದಿರೋದು 7 ಜಿಲ್ಲೆಗಳಿಂದ ಅಭಿಮಾನಿಗಳ ಪಡೆನೇ ಬಂದಿತ್ತು ಅನ್ನುವಂತ ಮಾಹಿತಿ. ತಮ್ಮ ನೆಚ್ಚಿನ ನಟನನ್ನ ನೋಡೋದಕ್ಕೆ, ವಿಜಯ್ ತಳಪತಿಯನ್ನ ನೋಡೋದಕ್ಕೆ 2 ಲಕ್ಷ ಜನ ಜಮಾಯಿಸಿದ್ರು. ಕೇವಲ ಕರೂರಿನವರು ಮಾತ್ರ ಅಲ್ಲ, ಅಕ್ಕಪಕ್ಕದ ಒಂದಷ್ಟು ಜಿಲ್ಲೆಗಳಿಂದಲೂ ಕೂಡ ಅನೇಕರು ಆಗಮಿಸಿದ್ರು. ಯಾವಾಗ ಡಿಲೇ ಆಗ್ತಾ ಹೋಯ್ತೋ ಆಗ ಸರ್ವೇ ಸಾಮಾನ್ಯವಾಗಿ ಇನ್ನಷ್ಟು ಲೇಟ್ ಆಗುತ್ತಂತೆ, ಬರೋದಕ್ಕೆ ಸಮಯ ಇದ್ರೆ ಅಕ್ಕಪಕ್ಕದ ಜಿಲ್ಲೆಯವರು ಕೂಡ ಬಂದ್ಬಿಡ್ತಾರೆ ನೋಡಬೇಕು ಅನ್ನುವಂತ ಕಾರಣಕ್ಕಾಗಿ. ಅವ್ರೇನ್ ಮಾತಾಡ್ತಾರೆ ಅಥವಾ ರಾಜಕೀಯ ಹಿತಾಸಕ್ತಿಗಾಗಿ ಅಲ್ಲದೆ ಇದ್ರು ಕೂಡ ನಟನನ್ನ ನೋಡಬೇಕು ಅನ್ನುವಂತ ಕಾರಣಕ್ಕಾದ್ರೂ ಕೂಡ ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕಿತ್ತಲ್ವಾ ಅನ್ನುವಂತ ಪ್ರಶ್ನೆ. ಎಷ್ಟು ಜನ ಬಂದಿದ್ದಾರೆ, ಇನ್ನೆಷ್ಟು ಜನ ಆಗಮಿಸುವಂತ ನಿರೀಕ್ಷೆ ಇದೆ? 1 ಗಂಟೆ ಎಕ್ಸ್ಟ್ರಾ ಆದ್ರೂ ಕೂಡ ಆಗಮಿಸುವಂತ ಈ ಅಭಿಮಾನಿಗಳ ಸಂಖ್ಯೆಯಲ್ಲಿ ಹೆಚ್ಚಳ ಆಗ್ತಾನೆ ಹೋಯ್ತು. ಅದನ್ನ ಗಮನಿಸಬೇಕಾದಂತ ಈ ಆಯೋಜಕರು ಅದನ್ನ ಸಂಬಂಧಪಟ್ಟವ್ರಿಗೆ ಹೇಳಬೇಕಿತ್ತು, ಅಧಿಕಾರಿಗಳಿಗೆ ಹೇಳಬೇಕಿತ್ತು, ಜೊತೆಗೆ ವ್ಯವಸ್ಥೆಗಳನ್ನ ಮಾಡ್ಕೊಳ್ಬೇಕಿತ್ತು, ಭದ್ರತೆಗಳನ್ನ ಹೆಚ್ಚಿಸ್ಕೊಳ್ಬೇಕಿತ್ತು. ವಿಜಯನ ನೋಡೋದಕ್ಕೆ ಅಕ್ಕಪಕ್ಕದ ಜಿಲ್ಲೆಗಳಿಂದಲೂ ಕೂಡ ಎಲ್ಲಾ ಸೇರಿ ಒಟ್ಟು 2 ಲಕ್ಷ ಜನ ಅಲ್ಲಿ ಬಂದಿದ್ದು. ನಿರೀಕ್ಷೆ ಮಾಡಿದ 10,000, 10ರಿಂದ 15 ಮ್ಯಾಕ್ಸಿಮಮ್ ಬರ್ಬೋದು ಅಂತ. ಅದು ಆ ರಸ್ತೆ ಇರೋದು ಕೇವಲ ಒಂದು 10ರಿಂದ 12 ಅಡಿ ಅಷ್ಟೇ ರಸ್ತೆ ಇರೋದು, ಸಣ್ಣ ರಸ್ತೆ, ಕಿರಿದಾದಂತ ರಸ್ತೆ. ಆ ರಸ್ತೆಯಲ್ಲಿ ಆಂಬ್ಯುಲೆನ್ಸ್ ಬರೋದಕ್ಕೂ ಒದ್ದಾಡಿದ್ದನ್ನ ನಾವು ಗಮನಿಸಿದ್ವಿ ಯಾವ ರೀತಿ ಆಗಿದೆ ಅಂತ. ಅಲ್ಲಿ 2